ಸರ್, ನನ್ನ ಹೆಸರು ಜಯರಾಮ್ ಅಂತ, ಇದೇ KG Kopplu.
ಹೌದು. ಹಾಂ, ಹೇಗಿದೆ ಸರ್ ಇದು ಎಲೆಕ್ಷನ್?
ಸರ್, ಎಲೆಕ್ಷನ್ ತುಂಬ ಚೆನ್ನಾಗಿ ನಡೀತಾ ಇದೆ. ಎರಡಕ್ಕೂ ತುಂಬ ಫೈಟ್ ಇದೆ. ಅದರಲ್ಲಿ ಮಹಾರಾಜರ ಮಗ ಅಂತ ಸ್ವಲ್ಪ ಜನಗಳಿರ್ಬೋದು, ಇವರು ಕಾಂಗ್ರೆಸ್ಸು ಸ್ವಲ್ಪ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರಲ್ಲ, ಅದರಿಂದ ಸ್ವಲ್ಪ ಒಳ್ಳೆ ಫೈಟ್ ಇದೆ.
ಹ್ಞೂ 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 ಹ್ಞೂ
ನಮಗೆ ಏನಪ್ಪ ಅಂದರೆ ಮುಖ್ಯವಾಗಿ ಇವರಾದರೂ ಅವರು ಯಾರಾದರೂ ಬರಲಿ, ದೇಶಕ್ಕೆ ಒಳ್ಳೇದು ಮಾಡಾಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು. ಬೇರೆ ಪಕ್ಷ ಆ ಪಕ್ಷವಲ್ಲ, ನಮಗೆ ಪಕ್ಷಕ್ಕಿಂತ ದೇಶ ಮುಖ್ಯ.
ಹೌದೌದು.
ದೇಶಕ್ಕೆ ಒಳ್ಳೇದಾಗಿ ಜನಗಳಿಗೆಲ್ಲ ಅನುಕೂಲ ಆಗ್ಬಿಟ್ರೆ ಅದಕ್ಕಿಂತ ಬೇರೆ ಏನೇನಿಲ್ಲ. ನಮ್ಮ ಪಕ್ಷಾತೀತವಾಗಿ ಎಲ್ಲನೂ ಹೇಳೋ ಪ್ರಕಾರವಾಗಿ ದೇಶಕ್ಕೆ ಒಳ್ಳೇದಾಗಬೇಕು ಅಷ್ಟೇ ನಾವು ಕೇಳೋದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 10 ವರ್ಷ ಇದ್ದಾರಲ್ಲ, ಬರ್ಬೇಕಾ ಬದಲಾವಣೆ ಆಗುತ್ತೆ?
ಸರ್, ಅವರು ಚೆನ್ನಾಗಿ ಮಾಡ್ತಿದ್ದಾರೆ.
ಕೆಲಸ ಮಾಡ್ತಾರೆ.
ಇನ್ನೂ ಸ್ವಲ್ಪ ಕೆಲವೊಂದೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಹೆಚ್ಚಿನ ರೀತಿ ಮಾಡ್ತಿದ್ದಾರೆ. ಜನಕ್ಕೆ ಸಮಸ್ಯೆಗಳೇನಿದೆ ಅದ್ರ ಕಡೆ ಮಧ್ಯಮ ವರ್ಗದವರು ಏನು ಸಮಸ್ಯೆಗಳಿದೆ ಅದನ್ನು ನೋಡಿ ಅವರು ಇನ್ನೂ ಸ್ವಲ್ಪ ಉತ್ತಮವಾದ ಕೆಲಸ ಮಾಡಬೇಕು ಅಂತ.
ಅಂದ್ರೆ ಈಗ ಮಾಡ್ತಾ ಇದ್ದಾರೆ, ಬಟ್ ಇನ್ನೂ ಜಾಸ್ತಿ ಮಾಡಬೇಕು.
ಇನ್ನೂ ಮಾಡ್ಬೋದು. ಏನು ಮಾಡೋದಕ್ಕೇನು ಕೊನೆ ಅನ್ನೋದಿರಲ್ಲ, ಏನು ಬೇಕಾದ್ರೂ ಫಾರಿನ್ ಕಂಟ್ರಿಗಳು ಮಾಡಿದ್ರು ಅದನ್ನೆಲ್ಲ ಊಹಿಸ್ಕೊಂಡು ಇನ್ನೂ ಅಭಿವೃದ್ಧಿ ಮಾಡ್ಬೋದು. ಇಷ್ಟಕ್ಕೆ ನಾವು ತೃಪ್ತಿ ಪಡೋಂಥದ್ದಿಲ್ಲ, ಇನ್ನೂ ಬೇಕಾದಷ್ಟು ಸಾಧಿಸೋದಿದೆ. ಯಾಕೆಂದರೆ ಅಮೇರಿಕಾ ಕೆಲವೊಂದು ಕಂಟ್ರಿಗಳಲ್ಲಿ ಇನ್ನೂ 29 ಇಸ್ವಿ ಆದರೂ ಕೂಡ ಬಡ ದೇಶವಾಗಿದೆ ಪೇಪರ್ ಓದು, ನಾವೇನು ತಿಳ್ಕೊಂಡು ನಾವೇ ಓದು ದೊಡ್ಡವರಾಗ್ಬಿಟ್ಟಿದ್ದೀವಿ ಎಲ್ಲ ಅಂದ್ಕೊಂಡಿದ್ದೀವಿ. ನಮ್ಮ ದೇಶ ಇನ್ನೂ ಕಲಿಯೋದು ಬೇಕಾದಷ್ಟಿದೆ.
ಜನಸಂಖ್ಯೆ ಜಾಸ್ತಿ ಇಲ್ಲಿ ಆಮೇಲೆ.
ಜನಸಂಖ್ಯೆ ಜಾಸ್ತಿ ಇದ್ರೂ ಬುದ್ಧಿವಂತರಾಗಬೇಕು, ಬುದ್ಧಿವಂತರ ಸಂಖ್ಯೆ ಆಗಬೇಕು. ದೇಶ ಮುಂದುವರೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕೇ ಹೊರತು ಸುಮ್ಮನೆ ದುಡ್ಡು ಆಸ್ತಿ ಮಾಡ್ಕೊಂಬಿಟ್ಟು ನಾವೆಲ್ಲ ದೇಶದ ಬಗ್ಗೆ ಯೋಚನೆ ಮಾಡಿದ್ರೆ ಏನೂ ಉಪಯೋಗ ಇಲ್ಲ.
ಇಲ್ಲ, ಈ ಗ್ಯಾರಂಟಿಗಳು ಕೊಟ್ಟಿದಾರಲ್ಲ, ಕೆಲಸ ಆಗಲ್ವ ಅವ್ರಿಗೆ?
ಸರ್, ಗ್ಯಾರಂಟಿ ಇದೆ, ಗ್ಯಾರಂಟಿ ಕೊಟ್ಬಿಟ್ಟು ಬೇರೆ ಕಡೆ ಇನ್ನೊಂದು ಕಡೆ ಕಿತ್ಕೊಳ್ತಿದ್ದಾರೆ. ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ತಾ ಇದ್ದಾರೆ ಜನಗಳು. ಅದ್ರದ್ದು ಕೂಡ ಇವರು ಯಾರು ಮೋಸ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಜನಗಳು ಥಿಂಕ್ ಮಾಡಿ ದೇಶದ ಅಭಿವೃದ್ಧಿ, ಇವನು ವ್ಯಕ್ತಿಗತವಾಗಿ ಏನು ಮಾಡ್ಬೋದು, ನಮಗೇನು ಮಾಡ್ಬೋದು ಕೆಲಸಗಳು, ಅದನ್ನು ನೋಡಿ ಒಂದು ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಅಭಿವೃದ್ಧಿ ಕೆಲಸಗಳು ಯಾವಾಗ ಆಗುತ್ತೋ ಅದಕ್ಕೆ ತಾನಕ್ಕೆ ತಾನೇ ದೇಶ ಮುಂದುವರಿಯುತ್ತೆ. ನೀವು ಅದನ್ನು ಬಿಟ್ಬಿಟ್ಟು ನೀವು ಬರೀ ಗ್ಯಾರಂಟಿಯಿಂದ ಏನೂ ಮಾಡೋಕ್ಕಾಗಲ್ಲ ಸರ್.
ಕೊಡ್ತಾರಂತೆ ವರ್ಷಕ್ಕೆ.
ಅದು ಬಂದಾಗ, ಅದು ಯಾಕೆಂದರೆ ಬಂದಾಗ ಏನೋ 1 ಲಕ್ಷ ಇಂಪಾರ್ಟೆಂಟ್ ಅಲ್ಲ, ಜನಗಳು ಅಭಿವೃದ್ಧಿ ಆಗಬೇಕು. ಈ 1 ಲಕ್ಷ ಕೊಟ್ಟು ಅದಾಗಲ್ಲ ಸರ್.
ಅಲ್ಲ, ಕೊಡೋಕ್ಕಾಗತ್ತ ಅಷ್ಟು ಅಂತ?
ಅದು 1 ಲಕ್ಷ ಇಡೀ ಈಗ ಇವರೇನೋ ಒಂದು 4 ಕೋಟಿ 5 ಕೋಟಿ ಕೊಡ್ತಿದ್ದಾರೆ, ಅದಕ್ಕೆ ಸರ್ ಆಗಲ್ಲ ಅದು.
ಅಲ್ಲ, ನಮ್ಮ ಬಡ್ಜೆಟ್ ಅಷ್ಟಿಲ್ವಲ್ಲ, ವರ್ಷಕ್ಕೆ ಹೆಂಗೆ ಕೊಡ್ತಾರೆ?
ಎಲ್ಲ ಏನು ಗೊತ್ತಾ, ಯಾರಿಗೆ ಪ್ರತಿಯೊಬ್ಬರಿಗೂ ಅಧಿಕಾರ ಮುಖ್ಯ. ಅಧಿಕಾರಕ್ಕೆ ಬರೋ ತನಕ ಏನೋ 108 ಆಶ್ವಾಸನೆ ಕೊಡ್ತಾರೆ, ಅಧಿಕಾರಕ್ಕೆ ಬಂದಮೇಲೆ ಬೇರೆ ಥರ ಕೊಡ್ತಾರೆ
ಹೆಚ್ಚು ಕಡಿಮೆ ಅವ್ರು ಕೊಟ್ಟರೆ ಈಗ 60 ಲಕ್ಷ 70 ಲಕ್ಷ ಕೋಟಿ ಕೊಡಬೇಕು ಒಂದು ವರ್ಷಕ್ಕೆ.
ಸರ್. ಆಗೋದಿಲ್ಲ ಅದು.
ನಮ್ಮ ಬಡ್ಜೆಟ್ ಇರೋದೇ 45 ಲಕ್ಷ 50 ಲಕ್ಷ.
ಈಗ ನಾನು ಅಧಿಕಾರ ನಾನು ಬದುಕಬೇಕಂದ್ರೆ ಏನು ಬೇಕಾದ್ರೂ ಮಾಡೋಕೆ ರೆಡಿಯಾಗಿದೆ, ಅದು ಸತ್ಯ ಅಲ್ಲ. ಏನು ವಾಸ್ತವ ನಡೀತಾ ಅದು ಮುಖ್ಯ. ಅದು ವಾಸ್ತವವಾಗಿ ನನ್ನ ಕೈಲಾಗುತ್ತೆ.
ಎಲ್ಲಿಂದ ತರೋದು ದುಡ್ಡು?
ಹೌದು, ವಾಸ್ತವ ಏನು ನಡೀತಾ ಅದಕ್ಕೆ ಪ್ರಕಾರ ನಡಿಬೇಕು ಹೊರತು ಸುಮ್ಮನೆ 1 ಲಕ್ಷ ಕೊಟ್ಬಿಡ್ತೀನಿ ಅದು ಮಾಡ್ತೀನಿ ಅವೆಲ್ಲ ಸಾಧ್ಯವಿಲ್ಲ. ಅವ್ರಿಗೆ ಉದ್ಯೋಗ ಅವಕಾಶ ಕೊಡಬೇಕು. ಓದಿರೋರಿಗೆ ಇವತ್ತು ಸಿಕ್ಕಾಪಟ್ಟೆ ತುಂಬ ತೊಂದರೆ ಇದೆ. ಏನು ಡಿಗ್ರಿ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಕೆಲಸನೇ ಆಗ್ತಾಯಿಲ್ಲ ಅವ್ರಿಗೆ. ಅವ್ರೇನು ಸಮಸ್ಯೆಗಳಿದೆ ಅವ್ರಿಗೆ ಅದನ್ನು ಅಲ್ಲಿ ದಾರಿ ತೋರಿಸ್ಬೇಕು. ಎಲ್ಲ ಒಬ್ಬೊಬ್ಬರು ಸರ್ ಸಾವಿರಾರು ಕೋಟಿ ಮಾಡಿರ್ತಾರೆ.
ಹೇಳ್ತಾ ಇರೋದೇ ಅದು ಜನ.
ಸಾವಿರ ನನ್ನ ಹತ್ರ ಏನಿಲ್ಲ, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಇಲ್ಲ, ಕಾರಿಲ್ಲ, ಅದಿಲ್ಲ ಅಂತಾರೆ. ಯಾತಿಗೋಸ್ಕರ ಸುಳ್ಳು ಹೇಳ್ತಾರೆ? ಎಷ್ಟು ವರ್ಷ ಬದುಕ್ತೀರಾ? ಹಾಂ, ಯಾವತ್ತಿದ್ರು ಎಲ್ಲ ಬಿಟ್ಬಿಡೋಗ್ತೀರಲ್ಲ.
ಇರೋರೆಲ್ಲ ಕರೆಕ್ಟಾಗಿ ದುಡ್ಡಿರೋರೆಲ್ಲ ಕರೆಕ್ಟಾಗಿ ನೋಡ್ರೆ ದೊಡ್ಡ ಶ್ರೀಮಂತ ದೇಶ ಆಗ್ಬಿಡುತ್ತೆ. ಇರೋರ ಹತ್ರನೇ ಸೇರ್ತಾ ಇದೆ. ಬಡವರಾಗೇ ಇದ್ದಾರೆ, ಮಿಡ್ಲ್ ಕ್ಲಾಸ್ ಆಗೇ ಇದ್ದಾರೆ, ಓದಿರೋನಿಗೆ ಕೆಲಸ ಇಲ್ಲ. ಕೆಲವೊಂದು 108 ಸಮಸ್ಯೆಗಳು ನಮ್ಮ ಇಂಡಿಯಾದಲ್ಲಿದೆ. ಯಾಕೆಂದರೆ ಜಾತಿಗಳು ನೂರಾರು ಜಾತಿ ಇದ್ದಾವೆ, ಅವರು ಜಾತಿ ಜಾತಿನೇ ಕಚ್ಚಾಡ್ತಾ ಇದ್ದಾರೆ. ಹಾಂ, ಅದಕ್ಕೆ ಒಂದು ಕೊನೆ ಇಲ್ಲ. ಈಗಲ್ಲ, ಯಾಕೆ ಸಾವಿರಾರು ವರ್ಷ ಇದೇ ಇತಿಹಾಸ ನಮ್ಮ ಇಂಡಿಯಾದಲ್ಲಿ. ಅವ್ನು ಕಂಡ್ರೆ ಇವ್ನ್ಕಾಗಲ್ಲ, ಪಕ್ಕದ ಮನೆ ಕಂಡ್ರೆ ಆಗಲ್ಲ, ಇವ್ನು ಕಂಡ್ರೆ ಆಗಲ್ಲ. ಮೊನ್ನೆ ಕಿತ್ತಾಡಿ ಕಿತ್ತಾಡಿ ಇದು ಬದಲಾಗಬೇಕು. ಬದಲಾದರೆ ಮಾತ್ರ ನಾವು ವಿಶ್ವದಲ್ಲಿ ನಾವು ಒಳ್ಳೆ ಸ್ಥಾನಕ್ಕೆ ಹೋಗ್ಬೋದು.
ಸರಿ, ಇಲ್ಲಿ ಎಲೆಕ್ಷನ್ ವಾತಾವರಣ ಮೈಸೂರು.
ಈಗಿನ ಸರ್ ಎಲ್ಲ ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ ಸರ್ ಅಲ್ವಾ? ಹಾಂ, ಎಲ್ಲ ಫ್ರೀ ಕೊಟ್ಬಿಟ್ಟು ಜನಗಳ ಪಬ್ಲಿಕ್ಗೆ ಎಷ್ಟೆಲ್ಲ ಅನಾನುಕೂಲ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಯ್ತಿಲ್ಲ. ಬರೀ ಲೂಟಿ ಮಾಡ್ಕೊಂಡು ಇವ್ರು ಮಾಡಿದ್ರೆ ಏನು ಸುಖ ಸರ್? ಹಾಂ, ಜನಸಾಮಾನ್ಯರಿಗೆ ಏನು ಸರ್ ತಲುಪ್ತೈತೆ ಬೋಲಿ
ಈಗ ಗ್ಯಾರಂಟಿಗಳಿಂದ ಅನುಕೂಲ ಆಗಲ್ಲ ಸರ್? ಕರೆಂಟ್ ಬಿಲ್ ಫ್ರೀ ಆಗಿದೆ, ಕರೆಂಟ್ ಫ್ರೀ ಆಗಿದೆ ಅದು.
ಸಾ? ಬರೀ ಅನಾನುಕೂಲನೇ ಆಯ್ತಾಯಿದೆ. ಕರೆಂಟ್ ಫ್ರೀ ಇದ್ರೆ ಏನು ಸರ್ ಹೊಟ್ಟೆಗೆ? ಹಾಂ, ಅಕ್ಕಿ ಕೊಡ್ತಾರೆ ಅಂತಾರೆ, ಅಕ್ಕಿಗಳು ಎಲ್ಲಿ ಸರ್? ಅಲ್ಲೇ ಮೋಸ ಮಾಡ್ತಾಯಿದ್ದಾರೆ. ಹಾಂ, ಸೊಸೈಟಿಗಳಲ್ಲಿ ಎಷ್ಟು 5 kg ಅಕ್ಕಿಗೆ 4 kg ಕೊಡ್ತಾರೆ, 3 kg ಕೊಡ್ತಾರೆ. ಹಾಂ, ಬರೀ ಅನಾನುಕೂಲನೇ ಆಯ್ತಾರ ತಾನೇ. ಹಾಂ, ಈ ಫ್ರೀ ಮಾಡೋಕೆ ಕೊಡೋದು ಪತಿ ಸ್ಕೂಲು ಕಾಲೇಜು ಹಾಸ್ಪಿಟ್ಲು ಕೊಟ್ಟಿದ್ರೆ ಪಬ್ಲಿಕ್ ಎಷ್ಟೋ ನೆನ್ಸ್ಕೊಳ್ಳೋರು ಅಲ್ವಾ? ಬರೀ ಫ್ರೀ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಅಲ್ಲಿ ಕಿತ್ತು ಇಲ್ಲಿ ಹಾಕೋದು, ಇಲ್ಲಿ ಕಿತ್ತು ಅಲ್ಲಿ ಹಾಕೋದು, ಏನು ಸಾಕ? ಹಾಂ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡೆ ನಾವೇನು ಮಾತಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ.
ಅವಶ್ಯಕತೆ ಇರೋರಿಗೆ ಅನುಕೂಲ.
ಜನದ ಮನಸ್ಸಲ್ಲಿ ಸುಮ್ಮನೆ ಫ್ರೀ ಕೊಡ್ತಾರೆ, ಸ್ಕೂಲ್ ಬಸ್ಸಲ್ಲಿ ಹತ್ತಿ ಹತ್ತಿ ಒಯ್ತಾ ಇರ್ತಾರೆ ಅಷ್ಟೇ, ಏನು ಸುಖ? ಹಾಂ, ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಕಾರ್ಯರೂಪಕ್ಕೆ ತರ್ಬೇಕು ತಾನೇ ಅದನ್ನ.
ಹೌದು
ಯಾವುದೇ ಸರ್ಕಾರ ಬಂದರೂ ಫಸ್ಟು MLAಗಳನ್ನ ಎಂಕ್ವೈರಿ ಮಾಡಿ ಸರ್.
ಹೌದು.
ಬರೀ ಅವ್ರವ್ರ ಸ್ವಾರ್ಥಕ್ಕೆ ಸಂಪಾದನೆ ಮಾಡ್ಕ ಮಾಡ್ಕ ಗುಡ್ಡೆ ಹಾಕತ್ತವ್ರೆ ಹೊರತು ಯಾರು ಜನ ಸಾಮಾನ್ಯ ಜನಗಳ ಹತ್ರ ಯಾರು ಬರ್ತಾ ಇಲ್ಲ. ಪಬ್ಲಿಕಲ್ಲಿ ಆರಾಮಾಗಿ ಜನದ ಮನಸ್ಸಲ್ಲಿ ಇಷ್ಟೊಂದು ಗಾಗರ್ಕಂಡು ಓಟ್ ಹಾಕಿ ಓಟ್ ಹಾಕಿ ಬರ್ತಾನೆ ಇರ್ಲಿಲ್ವಲ್ಲ.
ಹಾಂ ಹೌದು, ಕೈ ಮುಗಿ ಅವಶ್ಯಕತೆನೇ ಇಲ್ವಲ್ಲ.
ಮನೇಲಿ ಕುಂತ್ಕ ಓಟ್ ಹಾಕ್ಸ್ಕೊಬೋದಾಯ್ತು ಅಲ್ವಾ? ಈ ಬೀದಿ ಬೀದಿಲಿ ಬಿಸಿಲಲ್ಲಿ ತಿರ್ಕೊಂಡು ಕಾರ್ಯಕರ್ತರುಗಳ್ನ ಕರ್ಕೊಂಡು ಏನಕ್ಕೆ ಸರ್ ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಏನಕ್ಕೆ ಸರ್ ಅದನ್ನ? ಅವ್ರ ಮನ್ಸಲ್ಲಿ ಬರಬೇಕು, ಇಂಥವ್ರಿಗೆ ಓಟ್ ಹಾಕ್ಬೇಕು, ನಮ್ಮ ಸಮಾಜ ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು. ಯಾವತ್ತು ಅಭಿವೃದ್ಧಿ ಇರ್ತದೋ ಅವತ್ತು ದಿನ ಸ್ವಯೋಜಿತವಾಗಿ ಓಟ್ ಹಾಕ್ಬೇಕು ಪಬ್ಲಿಕ್ಗೆ. ಮೋದಿ ಬಗ್ಗೆ ಯಾರು ಮಾತಾಡೋಂಗಿಲ್ಲ ಬಿಡಿ, ಮೋದಿ ಸಿಕ್ಕಾಪಟ್ಟೆ ಟೈಟ್ ಮಾಡ್ತಿದ್ದಾರೆ, ದೇಶದ ಅಭಿವೃದ್ಧಿ ಹೋದರೆ ಪಕ್ಕ ಅದು
ಅಲ್ಲ, ED ರೈಡ್ಗೆ ಮಾಡೋದೆಲ್ಲ ಸರಿನಾ? ಮಾಡ್ಬೇಕು
ಮಾಡ್ಬೇಕು ಸರ್. ಅದನ್ನ ಎಲ್ಲ ಪಕ್ಷದವ್ರು ಮಾಡಬೇಕು, ಒಂದೇ ಪಕ್ಷಕ್ಕೆ ಹೋಗ್ಬಾರ್ದು.
ಎರಡು ಕಡೆ ಗೌರ್ಮೆಂಟು ಮಾಡಬೇಕು.
BJPಲೂ ಮಾಡಬೇಕು, ಆಮ್ ಆದ್ಮಿಲೂ ಮಾಡಬೇಕು, ಎಲ್ಲ JDSಲ್ಲೂ ಮಾಡಬೇಕು, ಕಾಂಗ್ರೆಸ್ಸಲ್ಲೂ ಮಾಡಬೇಕು.
ಎಲ್ಲ ಪಕ್ಷ
ಇವಾಗ ಪಿತ್ರಾರ್ಜಿತ ಆಸ್ತಿಗಳನ್ನ ಉಳ್ಸ್ಕೊಳ್ಳೋದೇ ಭಾರಿ ಕಷ್ಟ ಆಗ್ಬಿಟ್ಟೈತೆ. ಹಾಂ, ಮೂಡಾದಲ್ಲಿ ಕಾರ್ಪೊರೇಷನ್ ಎಲ್ಲೇ ನೋಡಿ ಭ್ರಷ್ಟರು, ಫಸ್ಟು ಕಿತ್ತು ಬಿಸಾಕ್ಬೇಕು ಸರ್ ಅಲ್ವಾ? ಸ್ಟೇಟ್ ಗೌರ್ಮೆಂಟಲ್ಲೂ ಮಾಡಬೇಕು, ಸೆಂಟ್ರಲಲ್ಲೂ ಮಾಡಬೇಕು.
ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯ ದುಡ್ಡು ಆಸ್ತಿನೇ ಮಾಡೋದು. ಸುಮ್ಮನೆ ನಾವು ಹಂಗೆ ಹೇಳೋದಷ್ಟೇ, ನಾವೇನು ಮಾಡಿಲ್ಲ, ಗೆದ್ದರೆ ಜನಗಳ ಸೇವೆ ಮಾಡ್ತೀವಿ ಅಂತಾರೆ, ಮಾಡ್ತಾರೆ. ನೀವು ನೋಡಿ ಮಾಡಬೇಕು.
ಸ್ಥಾನಕ್ಕೆ ಬಂದಮೇಲೆ ಎಲ್ಲ ಬದಲಾವಣೆ ಆಗೋಯ್ತದೆ, ಏನು ಮಾಡೋಕ್ಕಾಗಲ್ಲ.
ಈಗ ಒಂದು ಮನೆ ಕೊಡಬೇಕು ಅಂತಂದರೆ ಕೊಡೋದೇ ತುಂಬ ಕಷ್ಟ. ಈಗ 2-3 ಮನೆ ಮಾಡ್ಕೊಂಡಿರೋನು ಆಶ್ರಯ ಮನೆ ಮಾಡ್ಕೊತಾನೆ, ನಾಲ್ಕನೇದು ಕೊಯ್ತಾನೆ, ಅವ್ರಿಗೆ ಸೈನ್ ಹಾಕಿ ಕೊಡ್ತೀನಿ.
ಮೊದಲು ಇಂಥವನ್ನೆಲ್ಲ ತಡಿಬೇಕು.
ಇರೋರ್ನ ಬಿಟ್ಟು ಇಲ್ಲದೇ ಇದ್ದವ್ರು ಕೊಡೋದು.
ಇಲ್ಲದೆ ಹೋದವ್ರಿಗೆ ನೋಡ್ರಿ, ಪ್ರಪಂಚದಲ್ಲಿ ಇಲ್ಲದೆ ಹೋದವ್ರು ಈಗ ನೀವು ಬಡತನ ನಿರ್ಮೂಲನೆ ಮಾಡೋದು ಕಷ್ಟ. ಮೋದಿಯವ್ರ ಪಾಪ ಹೇಳ್ತಾರೆ, ನಾವು ದುಡ್ಡು ಇಸ್ಕೋಬಾರ್ದು ಸರ್, ಅವರು ದುಡ್ಡು ಕೊಡಬಾರ್ದು ಸರ್, ಪ್ರಾಮಾಣಿಕವಾಗಿ
ಸರ್ ಪ್ರಾಮಾಣಿಕವಾಗಿ ಯಾವತ್ತಿನ ದಿನ ಮನೆಯಿಂದ ಬಂದು ಆಚೆ ಓಟ್ ಹಾಕ್ತಾರೋ ಆವತ್ತಿನ ದಿನ ಸರ್ ನಮ್ಮ ದೇಶ ಉದ್ಧಾರ ಆಗೋದು.
ಓಟ್ ಹಾಕ್ತಾರೆ, ಅದು ದೇಶ ಚೆನ್ನಾಗಿರೋದು. ಇನ್ನು ದುಡ್ಡು ಆಮೇಲೆ ನಾನಾದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ, ದುಡ್ಡಿಗೆ ಆಸೆ ಪಡಬಾರ್ದು.
ಅಲ್ಲಿ ತನಕ ಉದ್ಧಾರ ಆಗಲ್ಲ ಸರ್.
ನಾವು ದಿನ ನಾಳೆಗೆ ಮಾಡಲೇಬೇಕು ನಮ್ಮನೆ ಕೆಲಸನ. ನಾವು ಕೂಲಿಗೆ ಹೋಯ್ತೀವೋ ದುಡ್ಡು ತಿಂತೀವಿ, 2,000 3,000 5,000 ಕೊಡ್ಬೋದು. ಅವತ್ತಿನ ದಿನ ನಾಳೆ ದಿವಸ ಅವ್ರ ಮನೆ ಮುಂದೆ ಹೋದರೆ ದುಡ್ಡು ಕೊಟ್ಟಿಲ್ವ ಅಂತಾರೆ, ದುಡ್ಡು ಇಸ್ಕೊಂಡಿಲ್ವನೋ ಸುಳೆ ಮಗನೇ ಮಾಡಲ್ಲ ಹೋಗು ಅಂತಾರೆ.
ಹೌದು. ಹ್ಮ್.
ಯಾಕದು?
ಹೌದು.
ನಮಗೆ ಬೇಕಾಗಿರೋದು ಮುಖ್ಯ ಮೂಲಭೂತ ಏನು ಸೌಕರ್ಯ ಐತೆ ಅದು ಮಾಡಬೇಕು. ಅವ್ರನ್ನ ಹೋಗಿ ಕೇಳೋ ಹಕ್ಕು ನಮಗಿರ್ತದೆ. ನೀವು ದುಡ್ಡು ಇಸ್ಕೊಂಡಾಗ ನಾವೇ ಉಸ್ಕೋಬೇಕಾಯ್ತು.